ಮಾಡುತ್ತವೆ. ಸೂಪರ್ ಹಾಟ್ ಮತ್ತು ಆರ್ದ್ರತೆಯ ದಿನಗಳಲ್ಲಿ ಕೂಡ ಫ್ರೆಶ್ ಆಗಿ ಇರಿ. ಹೊಸ ಅಡ್ವಾನ್ಸ್ ಕಂಫರ್ಟ್.
ಏನು ಮಾಡ್ತಿದೀಯ ಇವಾಗ?
ಏನು ಮಾಡ್ತಿದ್ಯಮ್ಮ ಅನ್ಬೇಕು ನೀನು.
ಏನು ಮಾಡ್ತಿದೀಯಮ್ಮ? ಏನಕ್ಕೆ ಬೆಳ್ಳುಳ್ಳಿ ಚಚ್ಚುತ್ತಿದೀಯಾ?
ನಾನು ಚರ್ಮುರಿ ಮಾಡೋಕ್ಕೆ ಅಂತ ಹೊರಟಿದ್ದೀನಿ.
ಅದನ್ನು ಬಿಡಿಸಿಯೇ ಸಿಪ್ಪೆ ಹಂಗೇನಾ?
ಇಲ್ಲ, ಗೆಡ್ಡೆಯನ್ನು ಬಿಡಿಸ್ಕೊಂಡು ಇರುಕ್ಲನ್ನು ಮಾಡ್ಕೊಂಡು
ಹಾಂ ಹ್ಞೂ
ಅದನ್ನು ಒಂದು ಪೇಪರಿಗೆ ಹಾಕ್ಕೊಂಡು, Plastic cover.
ಜೀರಿ ಕವರಾ? ಹಾಂ
ಅದಕ್ಕೆ ಹಾಕ್ಕೊಂಬಿಟ್ಟು ಸಣ್ಣಗೆ ಎಲ್ಲ ಓಪನ್ ಮಾಡ್ಕೊಂಬಿಟ್ಟು
ಹಾಂ
ಆವಾಗ ಎಣ್ಣೆ ಇದರಲ್ಲಿ
ಜಜ್ಜಿದ ಇಲ್ಲಿ ತೋರಿಸು, ಹೆಂಗೆ ಜಜ್ಜಿ? ಫುಲ್ ಜಜ್ಜಿಲ್ಲ ಅಲ್ವಾ?
ಫುಲ್ಲು ಹೊಟ್ಟೆಯನ್ನು ಒಡೆದಾಕಿದ್ದೀವಿ.
ಒಡಕ್ಲು ಒಡಕ್ಲು ಥರ ಮಾಡಿಯಾ
ಅದನ್ನು ಬೆಳ್ಳುಳ್ಳಿ ಹೊಟ್ಟೆ ಒಡಾಕಿದ್ದೀವಿ.
ಬೆಳ್ಳುಳ್ಳಿ ಹೊಟ್ಟೆನಾ? ಹಾಂ
ಎಣ್ಣೆ ಅಂದರೆ ನನಗೆ ಒಂದು ಸ್ವಲ್ಪ ಇಷ್ಟ, ಜಾಸ್ತಿ ಹಾಕ್ತೀನಿ.
ಹ್ಞೂ ಜಾಸ್ತಿ ಹಾಕ್ತೀಯಾ? ಒಣ ಚುರುಮುರಿ.
ಬೆಳ್ಳುಳ್ಳಿ ಚರ್ಮುರಿ ಮಾಡ್ತಾಯಿದ್ದೀನಿ ಈಗ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಏನೇನು ಹಾಕಬೇಕು ಅಂತ ಪದಾರ್ಥಗಳನ್ನು ತೋರಿಸ್ತೀನಿ ನೋಡಿ ಈಗ.
ಹ್ಞೂ ನನಗಿನ್ನ ನೀನೇ ಯೂಟ್ಯೂಬಿಗೆ ಚೆನ್ನಾಗಿ ಹೇಳ್ತೀಯ. ನೀನೇ ಒಂದು ಯೂಟ್ಯೂಬ್ ಓಪನ್ ಮಾಡಿದ್ರು ಆಗುತ್ತತ್ಲೆ.
ಸ್ಪೂನ್ ತಗೊಂಡು
ಎಲ್ಲಿಗೆ ಹೋಗ್ತಿದ್ಯಾ?
ಒಂದು ಸ್ಪೂನು
ಹ್ಞೂ ಸಾಸಿವೆನಾ?
ಸಾಸಿವೆ,
ಸರಿ.
ಒಂದು ಸ್ಪೂನು
ಹ್ಞೂ ಜೀರಿಗೆ.
ಜೀರಿಗೆ,
ಹಾಂ,
ಇನ್ನೊಂದು ಸ್ವಲ್ಪ ಹಾಕಿದರೆ ಟೇಸ್ಟ್ ಬರುತ್ತೆ.
ಜೀರಿಗೆ ಜಾಸ್ತಿ ಹಾಕಿದರೆ.
ಜೀರಿಗೆ ಹಾಕಿದರೆ ಜಾಸ್ತಿ
ಹ್ಞೂ
ಜಾಸ್ತಿ ಬರುತ್ತೆ. ಆಮೇಲೆ ಗ್ಯಾಸನ್ನು ಹಚ್ಚಬೇಕು.
ಹ್ಞೂ ಫಸ್ಟೇ ಹಚ್ಚಿದ್ರೆ ಎಣ್ಣೆ ಕಾಯ್ದು ಒತ್ತುತ್ತೆ ಅಂತನಾ?
ಹಾಕುತ್ತೆ, ಹಾಕೋಷ್ಟರಲ್ಲಿ ಒತ್ಬಿಡುತ್ತದು.
ಹ್ಞೂ ಇವಾಗ ಏನಾಗ್ತಿದೆಯಾ?
ಈಗ ಕರಿಬೇವು, ಫ್ರೆಶ್ಶು ಕರಿಬೇವು.
ಕರಿಬೇವಿನ ಸೊಪ್ಪಾ? ಫ್ರೆಶ್ಶು. ಹ್ಞೂ
ಆಮೇಲೆ ಅದು ಹಾಕಿದ್ವಾ.
ಹ್ಞೂ
ಇದು ಬೆಳ್ಳುಳ್ಳಿ ಮೂರು ಗೆಡ್ಡೆ
ಬೆಳ್ಳುಳ್ಳಿನಾ? ಹ್ಞೂ
ಬೆಳ್ಳುಳ್ಳಿ ಹಾಕಿ ಆಮೇಲೆ ಸ್ಪೂನಲ್ಲಿ
ಹ್ಞೂ ಹ್ಞೂ
ಮಾಡ್ತಾನೆ ಇರಬೇಕು.
ಹ್ಞೂ
ಇದು ಡ್ರೈ ಆಗಬೇಕದು.
ಒಂದು ಐದು ನಿಮಿಷ ಬೆಂದರೆ ಸಾಕಾ?
ಹ್ಞೂ, ಇದು ಬೆಳ್ಳುಳ್ಳಿ ಬೇಗ ಡ್ರೈ ಆಗುತ್ತೆ.
ಹಾಂ. ಅರಿಶಿನ ಏನಾದರೂ ಹಾಕ್ತೀಯಾ?
ಅರಿಶಿನ ಹಾಕಬೇಕು ಅದು ಡ್ರೈ ಆದಮೇಲೆ.
ಹಾಂ ಹಾಂ.
ಹಾಂ, ಈಗ ಡ್ರೈ ಆಗಿದೆ.
ಹಾಂ,
ಒಂದು ಕಾಲು ಸ್ಪೂನ್, ಚಿಕ್ಕ ಸ್ಪೂನಲ್ಲಿ.
ಚಿಕ್ಕ ಸ್ಪೂನಾ? ಹ್ಞೂ. ಬೆಳ್ಳುಳ್ಳಿ ಬೆಂದಮೇಲೆ ಹಾಕೋದು.
ಹಾಂ, ಬೆಳ್ಳುಳ್ಳಿ ಬೆಂದಮೇಲೆ ಅದನ್ನು ಹಾಕೋದು.
ಹ್ಞೂ.
ಆಮೇಲೆ ಉಪ್ಪು ಲಾಸ್ಟಿಗೆ ಪುರಿ ತರಬೇಕು.
ಉಪ್ಪು ಹಾಕೋದಾ? ಪುರಿ ಸಂತೆ ಪುರಿನಾ?
ಹ್ಞೂ, ಸಂತೆ ಪುರಿ ಜಾತ್ರೆಗೆ ಹೋಗಿದ್ದು, ಅಲ್ಲೊಂದು ಐದು ಲೀಟ್ರು ಪುರಿ, ಆಮೇಲೆ ಒಂದು ಅರ್ಧ ಕೆ ಜಿ ಖಾರ ತಗೊಂಬಂದು ನಮ್ಮ ಮನೆಯವರು ಚರ್ಮುರಿ ಮಾಡು ಅಂದರು.
ಹಾಂ ಹಾಂ. ಹ್ಞೂ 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 ಹ್ಞೂ. ಇನ್ನೇನು ಜಾತ್ರೆ ಪುರಿ ಸಂತೆ ಪುರಿ ಒಂದೇ ಅಲ್ವ ಇನ್ನೇನು?
ಜಾತ್ರೆಗೆ ಹೋಗಿದ್ವಲ್ಲ, ನಮ್ಮ ಮನೆಯವ್ರು ಪುರಿ ತಗೊಳ್ರಿ ಅಂದರು, ಪುರಿ ಕೊಡಿಸಿದ್ರು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಏನು ಮಾಡೋದು, ರುಚಿ ತಕ್ಕಾಗಿ
ಕೈಯಾಡಿ ಉಪ್ಪು ಹಾಕೋದಾ?
ಒಂದು ಕಾಲು ಸ್ಪೂನ್
ಉಪ್ಪು, ಸಾಲ್ಟ್.
ಸಾಲ್ಟ್ ಸಾಲ್ಟ್ ಕಾಲು ಸ್ಪೂನು ಸಾಲ್ಟ್.
ಹ್ಞೂ
ಆಮೇಲೆಲ್ಲ ಡ್ರೈ ಮಾಡೋದು.
ಹ್ಞೂ. ಎಣ್ಣೆ ಜಾಸ್ತಿ ಹಾಕಿದ್ರೆ ಚೆನ್ನಾಗುತ್ತಾ, ಕಡಿಮೆ ಹಾಕಿದ್ರೆ ಚೆನ್ನಾಗುತ್ತಾ?
ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಹಾಕಿದರೆ ರುಚಿ ಚೆನ್ನಾಗಿ ಬರುತ್ತೆ,
ಹ್ಞೂ ಹ್ಞೂ ಹ್ಞೂ
ಇದು ಪುರಿನೂ ಟೇಸ್ಟ್ ಇರುತ್ತೆ.
ಹ್ಞೂ. ಕಡಲೆ ಬೀಜ ಏನೂ ಹಾಕಲ್ವ ನೀವು?
ಕಡಲೆ ಬೀಜ ಖಾರಲ್ಲೇ ಇರುತ್ತಲ್ಲ, ಹಂಗಾಗಿ ನಮಗೆ ಸ್ವಲ್ಪ ಖಾರ.
ಹಾಂ ಹಾಂ ಹಾಂ. ಆಯಿತಾ?
ಹಾಂ ತಡ್ರಿ, ಅದನ್ನು ನೋಡ್ತಾ ಇರ್ರಿ, ಖಾರ ತಗೊಂಬರ್ತೀನಿ.
ಹಾಂ. ನೋಡಿ, ಆಲ್ರೆಡಿ ಎಲ್ಲ ಹಾಕಿಟ್ಟಿದ್ದಾರೆ. ಕೊಬ್ಬರಿ ಏನೂ ಹಾಕಲ್ವ ನೀವು?
ಕೊಬ್ಬರಿ ಏನೂ ಹಾಕಲ್ಲ ನಾವು, ಅದೊಂದು ಸ್ವಲ್ಪ ಎದೆ ಒತ್ತುತ್ತೆ ಕೊಬ್ಬರಿ ತಿಂದರೆ.
ಹ್ಞೂ ಹ್ಞೂ. ಕೊಬ್ಬರಿ ತಿಂದ್ರಾ?
ಈಗ ಎಷ್ಟು ಬೇಕಷ್ಟು ಖಾರನ ತಂದಿದ್ದೀವಿ, ಒಂದು ಅರ್ಧ ಕೆ ಜಿನ.
ಖಾರ.
ಎಷ್ಟು ಬೇಕಷ್ಟು ಎರಡೂ ಹಾಕ್ತೀವಿ, ಹಾಕಿಸ್ ಮಿಕ್ಸ್ ತಗೊಂಬಂದಿದ್ದೀವಿ.
ಹ್ಞೂ. ಉಂಡ್ಗಾರನ ಕಡ್ಡಿ ಖಾರನ? ಮಿಕ್ಸಾ? ಹ್ಞೂ.
ನಮ್ಮ ಮನೆಯವ್ರು ಒಂದು ಸ್ವಲ್ಪ
ಖಾರ ಹಾಕಿದಾ?
ಖಾರ ಹಾಕಿ ಎಲ್ಲ ಡ್ರೈ ಮಾಡಿದ್ದು.
ಹ್ಞೂ.
ಆಮೇಲೆ
ಒಂದು ಐದು ನಿಮಿಷ ಗ್ಯಾಸ್ ಆಫ್ ಮಾಡಿದ್ರೆ ಸಾಕಲ್ವಾ?
ಸಾ ಹಾಂ.
ಒಣ ಚುರುಮುರಿ ರೆಡಿ.
ನನಗಿಂಥ ಸಂದರ್ಭಗಳಲ್ಲಿ ತುಂಬ ಸಂಕಟ ಆಗುತ್ತೆ ಕಣೋ. ನಾನು ನಿಮ್ಮ ಮತ್ತೆ ನಿಮ್ಮ ತಂದೆ ಮಧ್ಯೆ ಸಿಕ್ಕಾಕೊಂಡಿರೋದು ಕತ್ರಿ ಮಧ್ಯೆ ಸಿಕ್ಕಾಕೊಂಡಾಗಿದೆ. ಯಾರ ಕಡೆ ಅಂತ ಮಾತಾಡಲಿ ನಾನು?
ಒಣ ಚುರುಮುರಿ
ನಿಂಗೆ ಬೇಸರ ಆಗೋದಾಗಿದ್ರೆ ನೀನೇನು ಕೇಳ್ಬೇಡಮ್ಮ.
ರೆಡಿ.
ಭಾರ್ಗವ ನನ್ನ ತಂದೆ ಅಂತ ಯಾರ ಹತ್ರನೂ ಹೇಳ್ಕೊಳ್ಳೋದಕ್ಕಾಗ್ತಾ ಇಲ್ಲ.
ರೆಡಿನಾ?
ಚಳಿಗಾಲದಾಗ ಮಾಡಿದರೆ ಇರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ.
ಹ್ಞೂ.
ರೆಡಿ ಮಾಡಿದ್ದೀನಿ, ನೀವು ಮಾಡ್ಕೊಂಡು ತಿನ್ನಿ, ಮಾಡಿ ತಿಂದು ತಿಳಿಸಿ,
ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅನ್ನು.
ಕಮೆಂಟ್ ಬಾಕ್ಸು ತಿಳಿಸಿ.
ತಿಳಿಸಿ.